ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ವಾಣಿಜ್ಯ ಕನ್ನಡ 3 BCom ಪದವಿ third semester ಕನ್ನಡ ಭಾಷಾ ಪಠ್ಯ, ಅಂದರೆ second BCom third ಸೆಮಿಸ್ಟರ್ನಲ್ಲಿ ನಿಮಗೆ ಪಠ್ಯವಾಗಿಟ್ಟಿದ್ದಾರೆ. ಘಟಕ 3 ಲಿಂಗ ಸಮಾನತೆ, ಅಧ್ಯಾಯ 3 1 ಪಠ್ಯ ಮದುವೆಗಳು ಸ್ವರ್ಗದಲ್ಲಿ. ಇದನ್ನು ಬರೆದವರು K Saraswati Amma. ಇದರ ಕತೆ ಮೂಲ ಮಲಯಾಳಂ ಭಾಷೆಯಲ್ಲಿದೆ. ಕನ್ನಡಕ್ಕೆ Sukanya kanaralli ಭಾಷಾಂತರ ಮಾಡಿದ್ದಾರೆ. ಈ ಕಥೆಯ ಆಶಯ ಅಂದರೆ ಮದುವೆಗಳ ಸ್ವರ್ಗದಲ್ಲಿ ಕಥೆಯ ಆಶಯ. ಮದುವೆಗಳು ಸ್ವರ್ಗದಲ್ಲಿ ಕಥೆಯು ಹೆಣ್ಣಿನ ಅಸಹಾಯಕತೆಯನ್ನು ಹೇಳುವಂತೆ ಹೆಣ್ಣಿನ ವ್ಯಕ್ತಿತ್ವದಲ್ಲಿರುವ ಅಪಾರ ಪ್ರಮಾಣದ ಪುಟಿದೇಳುವ ಶಕ್ತಿಯನ್ನು ಕೂಡ ತಿಳಿಸುತ್ತೆ ನಮಗೆ. ಇದೇ ಈ ಕಥೆಯ ಪ್ರಧಾನ ಆಶಯವಾಗಿದೆ. ಡಿಯರ್ ಸ್ಟೂಡೆಂಟ್ಸ್ ಅಂಡ್ ಫ್ರೆಂಡ್ಸ್, ಪ್ರವೇಶಕ್ಕೆ ಬರೋಣ. ಗಂಡು ಹೆಣ್ಣಿನ ಸಂಬಂಧ ಹಲವು ಮಜಲುಗಳನ್ನು ವಿಶ್ಲೇಷಿಸುವ K Saraswati Amma ಅವರ ಕಥೆಗಳಲ್ಲಿ, ಪ್ರಬಂಧಗಳಲ್ಲಿ ಮತ್ತು ಭಾಷಣಗಳಲ್ಲಿ ಆಪ್ತವಾಗಿ ಓದಿಸಿಕೊಳ್ಳುವ ಹಾಸ್ಯಮಯ ಧಾಟಿಯೊಂದಿರುತ್ತದೆ. ಪ್ರೇಮ ಪ್ರಣಯದ ಬಗ್ಗೆ ಹಾಗೂ ಗಂಡಸರ ಬಗ್ಗೆ ಹೆಂಗಸರಿರುವ ಭ್ರಮೆಗಳನ್ನು ಒಡೆದೋಡಿಸಿ ಹೊಸ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ತುಂಬುವುದು ಆಕೆಯ ಬರವಣಿಗೆಗಳ ಮುಖ್ಯ ಉದ್ದೇಶ. ಸ್ತ್ರೀ ಚಳುವಳಿ ಪ್ರಬಲವಾಗಿದ್ದ 70ರ ದಶಕಕ್ಕಿಂತ ಎಷ್ಟೋ ಮುಂಚೆಯೇ ಸರಸ್ವತಿ ಅಮ್ಮ ಬರೆಯಲಾರಂಭಿಸಿದ್ದರು ಎನ್ನುವುದು ಅತ್ಯಂತ ಮಹತ್ವದ ವಿಷಯ. ಉಳಿದ ಹೆಂಗಸರ ಪ್ರೋತ್ಸಾಹವಿಲ್ಲದ ಹಾಗೂ ಸುಲಭವಾಗಿ ಜರೆಯುವ ಮತ್ತು ತಳ್ಳಿಹಾಕುವ ವಿಮರ್ಶೆಯ ಪದ್ಧತಿಗಳು ರೂಢಿಯಲ್ಲಿದ್ದ ಕಾಲದಲ್ಲಿ ಆಕೆ ಯಾರಿಗೂ ಹೆದರದೆ ಬರೆದರು. ಸಮಾನತೆ ಬೇಕೆಂದರೆ ಹೆಣ್ಣು ಬಿಂಕ, ಬಿಗುಮಾನ, ಭಿನ್ನಾಣದ ಹಾಗೂ ಅವಲಂಬನೆಯ ಸವಲತ್ತುಗಳನ್ನು ಕಿತ್ತೊಗೆಯಲು ತಯಾರಿರಬೇಕು ಎಂದು ಆಕೆ ಎಚ್ಚರಿಕೆ ನೀಡಿದ್ದರು. ಸ್ತ್ರೀವಾದಿ ಮೀಮಾಂಸೆಯ ಹಲವು ಸ್ತರಗಳನ್ನು ಆಕೆಯ ಕಥೆಗಳಲ್ಲಿ ಸಮರ್ಥವಾಗಿ ವಿಶದೀಕರಿಸುತ್ತವೆ. ಹಾಗಾಗಿಯೇ ಮದುವೆಗಳು ಸ್ವರ್ಗದಲ್ಲಿ ಕಥೆಯು ಹೆಣ್ಣಿನ ಅಸಹಾಯಕತೆಯನ್ನು ಹೇಳುವಂತೆ ಹೆಣ್ಣಿನ ವ್ಯಕ್ತಿತ್ವದಲ್ಲಿರುವ ಅಪಾರ ಪ್ರಮಾಣದ ಪುಟಿದೇಳುವ ಶಕ್ತಿಯನ್ನು ಕೂಡ ಸಶಕ್ತವಾಗಿ ದಾಖಲಿಸುತ್ತದೆ. ಈಗ ನಾವು ಲೇಖನಕ್ಕೆ ಬರೋಣ. ಏನೇ ಆಗಲಿ ತಮ್ಮ ಮಗಳಿಗೆ ದುಡ್ಡು ಕೊಟ್ಟು ಗಂಡನನ್ನು ಕೊಂಡು ತರುವುದಿಲ್ಲ, ಅಂದರೆ ವರದಕ್ಷಿಣೆ ಕೊಟ್ಟು ತನ್ನ ಮಗಳಿಗೆ ಗಂಡನನ್ನು ವರನನ್ನು ತರುವುದಿಲ್ಲ ಎಂದು Madhavi ಯ ಅಪ್ಪ ಅಮ್ಮ ಶಪಥ ಮಾಡಿದ್ದರು. ನಾನು ಮದುವೆ ಮಾಡಿಕೊಂಡು ಹೆಂಡತಿಯನ್ನು ಮನೆ ತುಂಬಿಸಿಕೊಂಡಾಗ ಒಂದು ದಮ್ಮಡಿಯನ್ನಾದರೂ ಮುಟ್ಟಿದ್ದುಂಟ? ನಮಗೆ 11 ಜನ ಮಕ್ಕಳು, ದುಡ್ಡು ಕೊಟ್ಟು ಅಳಿಯಂದಿರನ್ನು ಖರೀದಿಸತ್ತಿದರೆ ಗತಿ ಏನು? ಕೈಗೆ ಸಿಗೋದು ಚಿಪ್ಪು ಅಷ್ಟೇ, ಜೋಳಿಗೆ ನೇತಾಕಿಕೊಂಡು ಭಿಕ್ಷೆ ಬೇಡಬೇಕಾದೀತು ಏನು? ಅಪ್ಪ ಕಂಡ ತುಂಡವಾಗಿ ಹೇಳಿದ್ರು. ಯಾರ ಅಪ್ಪ ಅಂದರೆ Madhavi ಯರ ಅಪ್ಪ. ಕಾಲ ಬದಲಾಯಿಸಿದೆ ಅನ್ನೋದು ಸರಿನೇ, ಆದರೂ ದುಡ್ಡಿನ ಮುಖ ನೋಡೋ ಅಳಿಯ ಬೇಡಪ್ಪ. 15 ತುಂಬೋಕು ಮುಂಚೆನೆ ನನ್ನ ಮದುವೆ ಪಟಾಪಟ್ ಅಂತ ಆಗಿ ಹೋಯ್ತಲ್ಲ, ದುಡ್ಡು ದುಡ್ಡು ಅನ್ನೋ ಅಳಿಯ ಮಗಳನ್ನು ಮಾರಿ ಹಾಕಲ್ಲ ಅಂತ ಏನು ಗ್ಯಾರಂಟಿ? ಏನು ಬೇಡಪ್ಪ, ನನ್ನ ಮಗಳು ನಮ್ಮನೇಲೇ ಇರಲಿ, ಬೇಕಾದರೆ ಕಂಕಣ ಬಲ ಕೂಡಿ ಬಂದರೆ ಗಂಡುಗಳು ರೊಯ್ಯನೆ ತಾವಾಗಿ ಬರ್ತಾವೆ.
ಅಮ್ಮ ಸಹ ದನಿಗೂಡಿಸಿದಳು. ಯಾರಮ್ಮ? Madhavi ಯ ಅಮ್ಮ. ಈ ರೀತಿ ಹೇಳ್ತಾಳೆ. ಏನೋ ಎಂತೋ ಕಂಕಣ ಬಲ ಕೂಡಲೂ ಇಲ್ಲ, ಗಂಡುಗಳು ರೊಯ್ಯನೆ ಬರಲೂ ಇಲ್ಲ. ವರ್ಷಗಳೇ ಕಳೆದವು. ಅಪ್ಪ ಅಮ್ಮನ ತಳಮಳ ಏರುತ್ತಿರುವಂತೆಯೇ ಹೆಣ್ಣು ಮಕ್ಕಳ ವಯಸ್ಸು ಏರುತ್ತಾ ಹೋಯಿತು. ಆ ಮನೆಯಲ್ಲಿ ಈಗ 15 ದಾಟಿದ 4 ಮಂದಿ ಹೆಣ್ಣು ಮಕ್ಕಳಿದ್ದರು. ಚಿಟಗುಟ್ಟುವ ಪ್ರಾಯದ ಹೆಣ್ಣು ಮಕ್ಕಳು ಮದುವೆಯಾಗದೆ ಮನೆಯಲ್ಲಿದ್ದರೆ ಆ ಮನೆಯ ಚಿಟಗುಟ್ಟಿ ಸುಟ್ಟು ಹೋಗುವುದು ಖಂಡಿತ ಎಂದು ಸುತ್ತಮುತ್ತಲಿನವರು ಮುದುಕಿಯರು ಗೊಣಗುತ್ತಿದ್ದರು. ಸುಟ್ಟು ಹೋಗುವುದು ಮನೆಯಲ್ಲ, ಅಪ್ಪ ಅಮ್ಮನ ಮನಸ್ಸು ಎಂದು Madhavi ಯ ಆ ಅಮ್ಮನಿಗೆ ಅನುಭವದಿಂದ ಅರಿವಾಗಿತ್ತು. ನೋಡಿ, ಸಮಸ್ಯೆ ಎಷ್ಟಿದೆ, ಸಾಮಾಜಿಕ ಸಮಸ್ಯೆಯನ್ನ ಲೇಖಕಿ ಹೇಗೆ ಹೇಳಿದರೆ ನಾವು ಅರ್ಥ ಮಾಡ್ಕೋಬೇಕು ಡಿಯರ್ ಫ್ರೆಂಡ್ಸ್. ಹಾಗಾಗಿ ವರದಕ್ಷಿಣೆ ಕೊಡಲಾರೆ ಎಂಬ ಛಲ ಮೊತ್ತ ಜಾಸ್ತಿಯಲ್ಲ, ಅಂದರೆ ಕೊಡಬಹುದಲ್ಲ ಎಂಬ ರಿಯಾಯಿತಿಗೆ ದಾರಿ ಮಾಡಿತ್ತು. ಆದರೆ ಅವರು ಕೇಳಿದ 2000 ಮತ್ತು ಇವರು ಕೊಡುತ್ತೇವೆಂದ 200ರ ತಿಕ್ಕಾಟದ ಮಧ್ಯೆ ಹಲವು ಸಂಬಂಧಗಳು ಗಾಳಿಯಲ್ಲಿ ತೂರಿ ಹೋಗಿದ್ದವು. ನೋಡಿ, ಆಗಿನ ಕಾಲದಲ್ಲಿ 2000 3000 ಬಹಳ ದೊಡ್ಡದಾದ ಅಮೌಂಟ್ ಆಗಿತ್ತು. ಅಂತೂ Madhavi ಗೆ 23ರ ಪ್ರಾಯವಾಗುವ ಹೊತ್ತಿಗೆ ದಕ್ಷಿಣೆಯ ಮೊತ್ತ 500ಕ್ಕೆ ಬಂದು ಕೂತಿತ್ತು. ದಳ್ಳಾಳಿಗಳಿಗೆ 50ರ ಬಾಬತ್ತು ಬೇರೆ. ಅಂತೂ ಇಂತೂ ಸಂತೆ ವ್ಯವಹಾರ ಮುಗಿದಿತ್ತು. ನೋಡಿ, ಸಂತೆ ವ್ಯವಹಾರ ಮಾಡಿದ್ರು ಹೆಣ್ಣನ್ನು ಮದುವೆ ಮಾಡ್ಬೇಕಾದ್ರೆ. ಆಗಿನ ಕಾಲದಲ್ಲಿ ಒಂದು ಸಾಮಾಜಿಕ ಸಮಸ್ಯೆ ಅನ್ನೋದು ಇದೆ. ಈ ವ್ಯವಹಾರ ಮುಗಿದ ಮೇಲೆ ಹುಡುಗನ ಕಡೆಯವರು ಹುಡುಗಿಯನ್ನು ನೋಡಲು ಒಪ್ಪಿದ್ದು, ಅವರನ್ನು ಮೆಚ್ಚಿಸಲು ಎಂಥ ಊಟ, ನನ್ನ ಹೊಟ್ಟೆಪಾಡಿನ ಪ್ರಶ್ನೆಯನ್ನು ಹೇಗಾದರೂ ಶಾಶ್ವತವಾಗಿ ಬಗೆಹರಿಸು ದೇವರೇ ಎಂದು ಮನಸಾರೆ ಪ್ರಾರ್ಥಿಸುತ್ತಾ ಅಪ್ಪನ ಆಣತಿಯಂತೆ Madhavi ಯೇ ಎಲ್ಲವನ್ನು ಸಾಂಗವಾಗಿ ಬಡಿಸಿದಳು. ಹುಡುಗಿ ಅವರೆಲ್ಲರಿಗೂ ಇಷ್ಟವಾದಳಂತೆ. ಅದಾದ ನಂತರ ಅಪ್ಪ ಹುಡುಗನ ಮನೆ ಗಂಡು ನೋಡಲು ಹೋದರು. ಕೊನೆಗೂ ಎಲ್ಲರಿಗೂ ಎಲ್ಲವೂ ಒಪ್ಪಿಗೆಯಾಗಿ ಮದುವೆ ಕುದುರಿತ್ತು. ಮಗಳ ಮದುವೆ ಮನೆಯಲ್ಲಿ ಮೊದಲ ಮದುವೆ. ಶಕ್ತಿ ಮೀರಿ ಉಡಿ ಹಾರಿಸಿಯೇ ಬಿಟ್ಟರು ಪಾಪ. 3 ತರದ ಪಾಯಸವೇನು, ಮುಡಿ ಅಂದ್ರೆ ಪಾಯಸ, ತೆಂಗಿನ ಹಾಲು ಬೆಲ್ಲದಲ್ಲಿ ಅದ್ದಿ ತೆಗೆದ ಸಿಹಿ ಖಾದ್ಯಗಳೇನು, ಸಿಹಿ ಸ್ವೀಟ್ಗಳು, ಖಾದ್ಯಗಳು ಅಂದರೆ ಎಣ್ಣೆಯಲ್ಲಿ ಬೇಯಿಸಿದಂಥ ಪದಾರ್ಥಗಳು ಅಂದರೆ ಸ್ವೀಟು. ಸಾಲಂಕೃತ ಮದುವೆ ಚಪ್ಪರವೇನು, ಆ ಹಳ್ಳಿಯಲ್ಲಿ ಹಿಂದೆಂದೂ ಇಂಥ ಮದುವೆ ನಡೆದಿರಲಿಲ್ಲ ಎಂದು ಊರಿನವರೇ ಮಾತಾಡಿಕೊಂಡ್ರು. ಮದವಣಿಗನ ಸ್ನೇಹಿತರು ನವ ದಂಪತಿಗಳಿಗೆ ಶುಭವನ್ನು ಕೋರುತ್ತಾ ಮಂಗಳ ಪಾತ್ರ ಹಾಡನ್ನು ಸುಶ್ರಾವ್ಯವಾಗಿ ಹಾಡಿದರು. ಮದುವೆಗಳು ನಿಶ್ಚಯಿಸಲ್ಪಡುವುದು ಸ್ವರ್ಗದಲ್ಲಿ ಎಂದು ಪ್ರಾರಂಭವಾದ ಹಾಡಿನಲ್ಲಿ ಪ್ರೇಮಾಮೃತ ಪಾರಿಜಾತ ಕಲ್ಪವೃಕ್ಷ ಇತ್ಯಾದಿ ಇತ್ಯಾದಿ ಮೃದು ಮಧುರ ಪದಗಳು ಒಂದರ ಹಿಂದೊಂದು ಹೊಳಿದವು. ನವ ವಧುವರರು ಪ್ರಣಯ ಪಕ್ಷಿಗಳೆಂದು ವಿವಾಹವೆಂಬ ಲತಾಕುಂಜದೆಡೆ ನಲಿಯುತ್ತಾ ಸಾಗುತ್ತಿರುವ ಈ ಸಗ್ಗವಕ್ಕಿಗಳಿಗೆ ಶುಭವಾಗಲೆಂದು ಸಾಂಗವಾಗಿ ಹಾಡಿ ಹರಸಲಾಯಿತು. ವ್ಯವಹಾರ ಕುದುರಿಸಿ ಮದುವೆ ನಡೆಸಿದ Madhavi ಅಪ್ಪ ಅಮ್ಮ ನಿರಾಳವಾಗಿ ಉಸಿರು ಬಿಟ್ಟರು.
ಆ ರಾತ್ರಿ ಗಂಡನ ಮನೆಯಲ್ಲಿ ಮಂಗಳಪಾತ್ರಂನ ಸುವರ್ಣಾಕ್ಷರಗಳು ಮಂದ ಬೆಳಕಿನಲ್ಲಿ ಗೋಡೆಯ ಮೇಲೆ ರಾರಾಜಿಸುತ್ತಿರುವಾಗ Madhavi ಯ ಮನೆಯ ಚಪ್ಪರದ ಸ್ವರ್ಗದಿಂದ ಇಳಿದು ಭೂಮಿಯ ಮೇಲಿನ ಪ್ರಸ್ಥದ ಕೋಣೆಯನ್ನು ಹೊಕ್ಕಳು. ಅಷ್ಟಕ್ಕೆ ಮುಗಿಯುತ್ತದೆಯೇ? ಸ್ವರ್ಗದಿಂದ ಭೂಮಿಗೆ ಧುಪ್ ಅಂತ ಇಳಿದ ಮೇಲೆ ಭೂಮಿಯಿಂದ ಪಾತಾಳಕ್ಕೂ ಹೋಗಲೇಬೇಕಲ್ಲವೇ? Madhavi ಗೆ ಈ ಪಾತಾಳದ ಪರಿಚಯವಾಗಿದ್ದು ಅತ್ತೆಯ ಮೂಲಕ. ಗಂಡ ಮಗನನ್ನು ಮುಷ್ಟಿಯಲ್ಲಿಟ್ಟುಕೊಂಡು ಮೆರೆಯುತ್ತಿದ್ದ ಅತ್ತೆಗೆ ಈ ಜುಜುಬಿ ಹೊಸ ಸೊಸೆ ಯಾವ ಲೆಕ್ಕ? ಒಂದು ರೀತಿಯಲ್ಲಿ ಅತ್ತೆಯ ಈ ಆಟೋಟೋಪಕ್ಕೆ ಕಾರಣವಿಲ್ಲದೇ ಇಲ್ಲ ಅಂತಲೇ ಹೇಳಬೇಕು. ಮದುವೆಯಾದ ಮೂರನೇ ದಿನ ಮಗಳು ವೈವಾಹಿಕ ಬದುಕಿನ ಸಂತೋಷ ಸಾಗರದಲ್ಲಿ ಈಜಾಡುತ್ತಿರುವುದನ್ನು ತಂದೆ ಖುದ್ದಾಗಿ ನೋಡಿ ಆನಂದಿಸಲು ಬಂದಿಳಿದರು. ಮರೆಯಲ್ಲಿ ನಿಂತು ಸಂಭಾಷಣೆಯನ್ನು ಕದ್ದು ಆಲಿಸುತ್ತಿದ್ದ ಅತ್ತೆಗೆ ಅಪ್ಪ ವಿಶೇಷ ಒಡವೆಗಳನ್ನು ಕಳಚಿಕೊಡೆಂದು ಮಗಳಿಗೆ ಹೇಳುತ್ತಿದ್ದುದು ಕಿವಿಗೆ ಬಿತ್ತು. ತಟ್ಟನೆ ಮರೆಯಿಂದೀಚೆಗೆ ಆವರಿಸಿದ ಅತ್ತೆ, ಬರೀ ಒಡವೆಯೇನು, ಜೊತೆಗೆ ಮಗಳನ್ನು ಕರೆದೊಯ್ಯಬಹುದಲ್ಲ, ಕರೆದೊಯ್ಯಬಹುದಲ್ಲ ಎಂದು ಹೇಳಿದ್ದು ಕೇಳಿ ಅಪ್ಪ ಬೆಚ್ಚಿ ಬಿದ್ದು ಮೌನವಾದರು. ಒಡವೆ ಹೊತ್ತು ಸಾಲಂಕೃತಳಾಗಿ ಶೋಭಿಸುವ ಆಸೆ ಇದ್ದ Madhavi ಸಹ ಪಟ್ ಪಿಟ್ ಅನ್ನಲಿಲ್ಲ. ಪಾಪ ಮುದುಕನ ಸ್ಥಿತಿ ಯಾರಿಗೂ ಬೇಡ. ಹರಸಾಹಸ ಮಾಡಿ ಧಾರೆ ಎರೆದು ಕೈ ತೊಳೆದುಕೊಂಡಿದ್ದ ಹೊರೆಯನ್ನು ಮತ್ತೆ ಹೊರುವುದು ಹೇಗೆ? ಹಾಗಂತ ಆಚೆ ಈಚೆಗೆ ಮನೆಯವರಿಂದ ಎರವಲು ಪಡೆದಿದ್ದ ಒಡವೆಗಳನ್ನು ಹಿಂದಿರುಗಿಸದಿದ್ದರೆ ಹೇಗೆ? ಅಂದರೆ ಈ Madhavi ಮದುವೆ ಮಾಡಬೇಕಾದ್ರೆ ಅಕ್ಕಪಕ್ಕದವರಿಂದ ಒಡವೆಗಳನ್ನು ತಗೊಂಡು Madhavi ಗೆ ಹಾಕಿದ್ರು. ಆ ಒಡವೆಗಳನ್ನು ತೆಗೆದುಕೊಂಡು ಹೋಗಲು Madhavi ಯರಪ್ಪ ಬಂದಿದ್ರು. ನೋಡಿ, ಇದು ಅಸಹಾಯಕ ಪರಿಸ್ಥಿತಿಯನ್ನು ಹೆಂಗೆ ಚಿತ್ರಣ ಮಾಡಿದ್ದಾರೆ ಈ ಲೇಖನದಲ್ಲಿ. ಅದರಿಂದ ಏನಾಗುತ್ತೆ? ಅವ್ರ ಅತ್ತೆ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ Madhavi ಯರ ಅತ್ತೆ ಹಾಗೂ Madhavi ಗೂ ಸಹ ಅಸಹಾಯಕತೆ ಆಗುತ್ತೆ. ಮುಂದುವರೆದು, ಮನೆಗೆ ಹಿಂತಿರುಗಿದ ಮುದುಕ ಅಪ್ಪ ಹೆಂಡತಿಯ ಹತ್ತಿರ ಎಲ್ಲವನ್ನೂ ಉಸುರಿ ಸ್ವಲ್ಪ ಮಟ್ಟಿಗೆ ನಿಸ್ಸೂರರಾದರು. ಒಂದು ಹೆಣ್ಣು ತಲೆಗೆ ಇನ್ನೊಂದು ಹೆಣ್ಣು ತಲೆಯೇ ಸಾಟಿ ಅಲ್ಲವೇ? ಸ್ವಲ್ಪ ದಿನ ಕಳೆದ ನಂತರ Madhavi ಯ ಅಪ್ಪ ಅಮ್ಮ ಬಂದಿಳಿದರು. ಅತ್ತೆ ಎದುರಿಗೆ ತಾಯಿ ಮಗಳ ಮೇಲಿದ್ದ ಹಳೆಯ ಒಡವೆಗಳನ್ನು ಕಳಚಿ ಹೊಳೆಯುವ ಹೊಸ ಒಡವೆಗಳನ್ನು ಹಾಕಿದಳು. ಯಾವ್ಯಾವುದೋ ದೇವರಿಗೆ ತೀರಿಸಬೇಕಾದ ಹರಕೆಗಳನ್ನು ನೆನಪಿಸಿಕೊಳ್ಳುತ್ತಿದ್ದ ತಾಯಿ ಕಾಲಿಗೆರಗಿದ ಮಗಳಿಗೆ ಹರಸಿ ಮೆಲ್ಲನೆ ಪಿಸುಗುಟ್ಟಿದಳು. ದೇವರ ದಯೆಯಿಂದ ನಿನಗೊಂದು ಮಗುವಾಗಿ ಬಿಟ್ಟರೆ ಸೊಸೆ ಮೇಲೆ ಕೊಸ ಕೊಸ ಅಂದ್ರೂ ಮೊಮ್ಮಗುವಿನ ಮೇಲೆ ಪ್ರೀತಿ ಇದ್ದೇ ಇರುತ್ತಲ್ಲ, ಆಗ ನಿನ್ನ ಹೊರಕ್ಕೆ ಹಾಕೋದಿಲ್ಲ, ಆಗೋದಿಲ್ಲ ಬಿಡು. ಮದುವೆ ಎಂಬ ಬಂಧವೆಂದರೆ ಇದೇ ಏನೋ. ತಂದೆ ತಾಯಿಯಂದಿರ ಬಲವಾದ ಕೈಗಳು ಬೆಸೆಯಲಾರದ್ದನ್ನು ಮಗುವಿನ ಪುಟ್ಟ ಕೈಗಳು ಬಿಗಿದು ಬಿಡುತ್ತವೆ. ಸ್ವಲ್ಪ ದಿನದ ಮೇಲೆ ಹೊಸ ಗಂಡ ಹೆಂಡತಿಯರು ಸಾಂಪ್ರದಾಯಿಕವಾಗಿ ಭೇಟಿಗಾಗಿ Madhavi ಯ ತವರು ಮನೆಗೆ ಹೋದರು. ತಂಗಿಯರ ಒತ್ತಾಯಕ್ಕೆ ಸೋತ Madhavi ರಾತ್ರಿ ಅಲ್ಲೇ ಉಳಿಯುವುದೆಂದು, ಗಂಡ ಮಾರನೆಯ ದಿನ ಬಂದು ಕರೆದೊಯ್ಯುವುದೆಂದು ನಿಶ್ಚಯವಾಯಿತು.
ಮಾರನೆಯ ದಿನವಲ್ಲ, 10 ದಿನವಾದರೂ ಗಂಡನೂ ಇಲ್ಲ, ಅವನ ಮನೆಯವರೂ ಇಲ್ಲ. ಅದು ಇದು ನೆವದ ಮೇಲೆ ಗಂಡ ಬರುವುದು ಮುಂದಕ್ಕೆ ಹೋಗುತ್ತಲೇ ಇತ್ತು. 2 ತಿಂಗಳು ಉರುಳಿದವು. ಹೆಣ್ಣು ಹೆತ್ತವರು ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ಕ್ರಮೇಣ ಅಲ್ಲಿಲ್ಲಿಂದ ಕಾರಣ ತಿಳಿದು ಬಂತು. ಅಲ್ಲಿಲ್ಲಿಂದ ಕಾರಣ ತಿಳಿದು ಬರುತ್ತೆ. ಏನಪ್ಪ ಅದ ಅಂದರೆ, ಹೆಣ್ಣು ನೋಡಲು ಹೋದಾಗ ತೋರಿಸಿದ್ದು ಬೇರೆ, ಯಾರೋ ಚಂದದ ಹುಡುಗಿಯಂತೆ, ಮಾಧವಿಯನ್ನಲ್ಲವಂತೆ. ಇದೇ ಅಂತಹ ಆಪಾದನೆ ಬಲವಾಗಿ ನೋಡಿ ಹೆಂಗೆ ಪರ್ಯಾಸವಾಗ್ತದೆ. ಅಲ್ಲಗಳೆದ ಈ ಕಡೆಯವರು ಪ್ರತಿಯಾಗಿ ಇನ್ನೊಂದು ಬಾಣವನ್ನು ಬಿಟ್ಟರು. ಇದೆಲ್ಲ ಇನ್ನಷ್ಟು ಹಣ ಕೀಳಲು Madhavi ಅತ್ತೆ ಮಾಡುತ್ತಿರುವ ಇಕ್ಕತ್ತಂತೆ. ಬಾಣ ಪ್ರತಿಬಾಣಗಳ ಜಟಾಪಟಿಯಲ್ಲಿ ಪರಿಸ್ಥಿತಿ ಗಂಭೀರವಾಯಿತು. ಆಚೀಚೆಗೆ ಮನೆಯ ಮರ್ಯಾದಸ್ಥರು ತಲೆ ಹಾಕಿ ಇತ್ಯರ್ಥ ಮಾಡುವ ನಿರ್ಧಾರಕ್ಕೆ ಬಂದರು. ಎರಡೂ ಕಡೆಯವರನ್ನು ಕಲೆ ಹಾಕಿ ಮುಕಾಬಿಲೆ ಮಾಡಿಸುವುದು ಹಾಗೂ ಮಾಧವಿಯನ್ನೇ ನೇರವಾಗಿ ವಿಚಾರಣೆಗೆ ಒಳಪಡಿಸುವುದು ಅಂತಾಯಿತು. ಅದಕ್ಕಾಗಿ ಒಂದು ದಿನವನ್ನು ಸಹ ಗೊತ್ತು ಮಾಡಲಾಯಿತು. ಮಗಳನ್ನು ವಿಚಾರಣೆಗೆ ಕಳುಹಿಸಿದ ತಾಯಿ ಕಂಡ ಕಂಡ ದೇವರಿಗೆಲ್ಲ ಹರಕೆ ಹೊತ್ತಳು. ಏನಾಗುತ್ತೋ ಎಂತಾಗುತ್ತೋ ಎಂದು ಮನೆಯವರೆಲ್ಲ ವ್ಯಾಕುಲರಾದರು. ಮುಟ್ಟಿಲ್ಲದ ಮೂಸಿಲ್ಲದ ಹೂವೊಂದಕ್ಕೆ ಒಳ್ಳೆಯ ಗಂಡನನ್ನು ಮನೆಯನ್ನನ್ನು ಹೊಂದಿಸುವುದು ಇಷ್ಟು ಕಷ್ಟವಾದರೆ ಮಂಜುಹನಿ ಬಿದ್ದ ಹೂಗಳ ಗತಿ ಇನ್ನೂ ಹೇಗೋ? ಮಾಧವಿಯ ತಾಯಿ ನಾವೇನಾದರೂ ಗೆದ್ದೇವೋ? ಮಾಧವಿಗೆ ಹಾಕಿರೋ ಗಿಲೀಟಿನ ಒಡವೆ ಚಿಂತೆ ಕಳೆಯಿತು ಅಂತ ಲೆಕ್ಕ. ಆ ಮಂದಿ ನರಿಯಂತ ಅತ್ತೇನೆ ಸಾಚಾ ಒಡವೆಗಳನ್ನು ಕಿತ್ತುಕೊಂಡು ಗಿಲೀಟಿನದು ಹಾಕಿದ್ದಾಳೆ ಅಂತ ಹಬ್ಬಿಸಬಹುದು. ಜನ ನಂಬೇ ನಂಬ್ತಾರೆ ಎಂದು ಒಳ ಕೋಣೆಯಲ್ಲಿ ಪಿಸುಗುಟ್ಟಿದಳು. ಮನೆಯ ಜಗುಲಿಯಲ್ಲಿ Madhavi ಅಪ್ಪ ಮಾವನನ್ನು ಬಿಟ್ಟರೆ ಈ ಕಡೆಯವರು 5 ಮಂದಿ, ಆ ಕಡೆಯವರು 10 ಮಂದಿ ವರ್ತುಲಾಕಾರದಲ್ಲಿ ಕುಳಿತಿದ್ದರು. ಮುಖ್ಯಸ್ಥನೆನಿಸಿಕೊಂಡವ ಹೆಣ್ಣು ನೋಡಲು ಬಂದ ದಿನ ಆ ಕಡೆಯವರು ಎಷ್ಟು ಜನವಿದ್ದರು ಎಂದು ಮಾಧವಿಯನ್ನು ಕೇಳಿದ. 3 ಅಂತ Madhavi ಹೇಳ್ತಾಳೆ. ಯಾರ್ಯಾರೆಂದು ತೋರಿಸಬಲ್ಲಳ? ಸುತ್ತ ನೆರೆದಿದ್ದವರೆಲ್ಲ ಮುಖಗಳೆಲ್ಲವನ್ನು ಒಮ್ಮೆ Madhavi ದಿಟ್ಟಿಸಿ ನೋಡಿದಳು. ಒಬ್ಬರೇನೋ ಗಂಡಿನ ತಂದೆ, ಇನ್ನಿಬ್ಬರನ್ನು ಆವತ್ತು ಮಾತ್ರ ನೋಡಿದ್ದು, ಮದುವೆಯಲ್ಲೂ ಕಣ್ಣಿಗೆ ಬಿದ್ದಿರಲಿಲ್ಲ. ಆದರೂ ಹುಡುಗಿ ಚಾಣಾಕ್ಷಿ ಪಕ್ಕನೆ ಗುರುತಿಸಿದಳು. ಸಾಕಲ್ಲ, ಇನ್ನೂ ಏನು ಪುರಾವೆ ಬೇಕು? ಪುರಾವೆ ಅಂದರೆ ದಾಖಲೆ. ಯಾರೋ ದನಿ ಎತ್ತಿದರು. ಛೇ ಛೇ, ಅದು ಹೇಗಾಗತ್ತೆ, ಮುಂದುವರಿಸಿ. ಉಳಿದ ಧ್ವನಿಗಳು ಸದ್ದು ಮಾಡಿದವು. ವಿಚಾರಣೆ ಮುಂದುವರಿಯಿತು. ಆವತ್ತು ಬಂದವರಲ್ಲಿ ಹುಡುಗಿ ಏನನ್ನಾದರೂ ವಿಶೇಷವನ್ನು ಗಮನಿಸಿದಳೆ. ಈ ಕಡೆಯ ಮಂದಿ ಒಬ್ಬರಿಂದ ಇದಕ್ಕೆ ಬಲವಾದ ತಕರಾರು ಬಂತು. ಬದುಕಿನ ಅಂತಹ ಗಳಿಗೆಯಲ್ಲಿ ಹುಡುಗಿಯೊಬ್ಬಳು ಪರೀಕ್ಷೆಗೆ ಕೂತ ವಿದ್ಯಾರ್ಥಿನಿಗಿಂತ ಹೆಚ್ಚಿನ ಗೊಂದಲದ ಸ್ಥಿತಿಯಲ್ಲಿರುವುದಲ್ಲವೇ? ಈ ವಿವರಗಳನ್ನೆಲ್ಲ ತಲೆಯಲ್ಲಿ ಹಿಡಿದಿಟ್ಟುಕೊಳ್ಳುವುದು ಹೇಗೆ ಸಾಧ್ಯ? ಛೇ, ಇದು ಒಂದು ಪ್ರಶ್ನೆ. ಆದರೇನು? ಈ ಧ್ವನಿಯಲ್ಲಿ ಆ ಕಡೆಯವರು ಯಾರೋ ಎತ್ತಿ ಹಿಡಿಯದ್ದರಿಂದ ಅದು ಅಲ್ಲಿಯೇ ಬಿದ್ದು ಹೋಯಿತು. ಆ ತರಹದ ಒತ್ತಾಸೆ ಅಗತ್ಯ ಮಾಧವಿಗೆ ಇರಲೂ ಇಲ್ಲ.
ಅದೇ ಆ ಮೂಲೆಯಲ್ಲಿ ಕಪ್ಪು ಬಿಳುಪು ಅಂಚಿನ ಶಾಲನ್ನು ಹೊದ್ದು ವೀಳ್ಯ ಜಗಿಯುತ್ತಾ ಬಾಯಿಯ ಮೂಲೆ ಮೂಲೆಯಿಂದ ರಸ ಸುರಿಸುತ್ತಾ ಕೂತಿದ್ದಾರಲ್ಲ ಆ ವೃದ್ಧರು ಆ ದಿನ ಚಿನ್ನದ ಅಂಚಿನ ಶಾಲನ್ನು ಹೊದ್ದಿದ್ದರಂತೆ. ಹೌದೌದು. ಸುತ್ತಮುತ್ತ ನೋಡಿ ಬೀಗುತ್ತ ಮುದುಕಪ್ಪ ಹೂಂಗುಟ್ಟಿದರು. ತನ್ನ ಹೆಂಡತಿ ಶಾಲಲ್ಲವೇ ಅದು? ಯಾರದೋ ನೆಂಟರ ಬಾಣಂತನ ಮಾಡಿದ್ದಕ್ಕೆ ಸಿಕ್ಕ ಉಡುಗೊರೆ, ಒಂದು ದಿನದ ಮಟ್ಟಿಗೆ ಕೊಟ್ಟರು ಮಾರಾಯ್ತಿ ಅಂತ ಕೇಳಿ ಹಾಕಿಕೊಂಡು ಬರುವ ಹೊತ್ತಿಗೆ ರಾಮ ರಾಮ, ಆ ಕಷ್ಟ ತನಗೆ ಗೊತ್ತು. ಶಾಲಿನ ಮಡಿಕೆಗಳನ್ನು ನಡುವೆ ಅದರ ಕತ್ತಲಿದ್ದ ಊತವು ತನಗೆ ಕಂಡಿತ್ತು ಎಂದು Madhavi ಹೇಳಿದಾಗ ಬೀಗಿ ಅರಳಿದ್ದ ಮುದುಕರ ಮುಖ ಪೆಚ್ಚಾಗಿದ್ದು ನೋಡಿ Madhavi ಹೇಳಿದ್ದು ಸುಳ್ಳಲ್ಲ ಎಂದು ಎಲ್ಲರಿಗೂ ಗೊತ್ತಾಯಿತು. Madhavi ಉತ್ತರ ಕೇಳಿದ್ದೇ ಸುತ್ತ ಇದ್ದವರೆಲ್ಲ ಬೆಚ್ಚಿ ಬಿದ್ದರು. ಎಂಥ ನೆನಪಿನ ಶಕ್ತಿ, ಎಂಥ ಚುರುಕು ದೃಷ್ಟಿ! ತನ್ನ ಬಗ್ಗೆ ಏನು ಹೇಳದ ಈ ಹುಡುಗಿ ತನ್ನನ್ನು ಮೂಲೆಗೆ ಒತ್ತರಿಸುತ್ತಿದ್ದಾಳೆಯೇ? ಇನ್ನೊಬ್ಬ ಮುದುಕರು, ನನ್ನ ಬಗ್ಗೆ ಏನು ಗಮನಿಸಲಿಲ್ಲವೇ ತಾಯಿ ಎಂದು ಕೇಳಿದರು. ಯಾಕಿಲ್ಲ, ನೀವು ಆ ದಿನ ಕನ್ನಡಕ ಹಾಕಿದ್ದೀರಿ. Madhavi ಅದರ ವಿವರಗಳನ್ನೆಲ್ಲ ಕೊಟ್ಟಾಗ ಯಾಕಾದರೂ ಪ್ರಶ್ನೆ ಕೇಳಿ ಅವಲಕ್ಷಣ ಎನಿಸಿಕೊಂಡೇನೋ ಎನ್ನುವಂತಾಗಿತ್ತು ಮುದುಕರಿಗೆ. ಸಾರಾಂಶ ಇಷ್ಟು: ಕನ್ನಡಕದ ಫ್ರೇಮಿನ ಕಡ್ಡಿಯನ್ನು ಒಂದು ದಾರದ ಮೂಲಕ ಕಿವಿಯ ಭಾಗಕ್ಕೆ ಸೇರಿಸಿ ಕಟ್ಟಿ ಕೂದಲಿಂದ ಮರೆ ಮಾಡಿದ್ದರಂತೆ. ಸುಲಭವಾಗಿ ಕಾಣದ ಅದು ಮಾಧವಿಯ ಬಡಿಸಲೆಂದು ಬಗ್ಗಿದಾಗ ಕಣ್ಣಿಗೆ ಬಿದ್ದಿತ್ತಂತೆ. ಮೊದಲನೆಯ ವೃದ್ಧರ ಗಂಟಲಿನ ಊತದ ಬಗ್ಗೆ ಈ ಕಡೆಯವರು ಅಷ್ಟು ಉತ್ಸಾಹ ತೋರಿಸಿರಲಿಲ್ಲ. ಈ ವೃದ್ಧರ ವಿಷಯದಲ್ಲಿ ಮಾತ್ರ ಸಮಸ್ತ 15 ಜನವು ಅವರ ಕನ್ನಡಕವನ್ನು ಶರ್ಟಿನ ಜೇಬಿನಿಂದ ಹೊರಗೆ ತೆಗೆಯಿಸಿ ಹಾಕಿಸಿ Madhavi ಹೇಳಿದ್ದು ಸುಳ್ಳಲ್ಲ ಎಂದು ಖಚಿತಪಡಿಸಿಕೊಂಡಿತು. ನೋಡಿ, ವಿಚಾರಣೆ ಮುಗಿಯುವ ಹೊತ್ತಿಗೆ ಶಾಲಿನ ವೃದ್ಧರು ಊಟದ ಸಮಯದಲ್ಲಿ ಏನಾದರೂ ವಿಶೇಷ ನಡೆಯಿತೆ ಎಂದು ಕೇಳಿದರು. ಹೌದಲ್ಲ, ತಾನು ಆ ಮೂವರಿಗೂ ಮೊಟ್ಟೆಯ ಖಾದ್ಯವೊಂದನ್ನು ಬಿಡಿಸಿ ಕೊನೆಗೆ ಈ ಪ್ರಶ್ನೆ ಕೇಳಿದ ಶಾಲಿನ ವೃದ್ಧರು ಅಪ್ಪಟ ಸಸ್ಯಾಹಾರಿ ಅಂತ ಗೊತ್ತಾಗಿ ಇನ್ನೊಂದು ಬಾಳೆದೆಲೆಯನ್ನು ಹಾಸಬೇಕಾಯಿತಲ್ಲವೇ? ಕಿಂಚಿತ್ ವಿವರಗಳನ್ನು ತಪ್ಪದೆ Madhavi ಹೇಳಿದಾಗ ಪ್ರಶ್ನೆ ಕೇಳಿದವರು ತೆಪ್ಪಗೆ ಕುಳಿತರು. ಇಷ್ಟಾಗುವ ಹೊತ್ತಿಗೆ ಕನ್ನಡಕ ವೃದ್ಧರತ್ತ ಇನ್ಯಾರೋ ಒಬ್ಬರು ಮೊಣಕೈಯಿಂದ ಮೆಲ್ಲಗೆ ತಿವಿದು ಕೇಳಿದರು, ಇವ್ರ ಬಗ್ಗೆ ಏನು ಜ್ಞಾಪಕ ಇಲ್ವೇ ತಾಯಿ? ಇದು ಬೇಕಂತಲೇ ಕೇಳಿದ ಪ್ರಶ್ನೆಯೆಂದು ಅವಳಿಗೆ ಅರಿವಾಯಿತು. ಕನ್ನಡಕದ ವೃದ್ಧರ ಮತ್ತೊಮ್ಮೆ ಕಣ್ಣನ್ನು ಹಾಯಿಸಿದಳು. ಅವಳ ನೋಟದಲ್ಲಿ ಭಯವಿರಲಿಲ್ಲ, ಮುರುಕವಿತ್ತು. ಅವಳ ಬಾಯಿಯಿಂದ ಈಗೇನೋ ಬರುವುದು ಎಂದು ಪಾಪ ವೃದ್ಧರು ಉಸಿರು ಬಿಗಿ ಹಿಡಿದು ಕೂತರು. ಅವಳಿಗೆ ಚೆನ್ನಾಗಿ ನೆನಪಿತ್ತು, ಬಡಿಸುವವಳಿಂದ ಹೆಚ್ಚಿನ ಅನ್ನದ ಪಾಲನ್ನು ಬೇಡುವಂತೆ ಅವಳ ಕಣ್ಣುಗಳನ್ನು ಸಂಧಿಸಿದ್ದವು. ಎಲೆಗೆ ಜಾಸ್ತಿ ಬಿದ್ದ ಮೇಲೆ ಹುಡುಗಿಯ ದೊಡ್ಡ ಕೈ ಫಲವಾಗಿ ಅಯ್ಯೋ ಹೆಚ್ಚಾಗಿ ಬಿತ್ತೆ ಎನ್ನುವಂತೆ ನಟಿಸಿದ್ದರು. ಹೀಗೆ ಬಡಿಸಿದರೆ ಹುಡುಗನ ಕಡೆಯವರು ದುಂದುಗಾತಿ ಎಂದುಕೊಳ್ಳುವುದಿಲ್ಲವೇ? ಇದಕ್ಕಾಗಿಯೇ ಮದುವೆ ತಪ್ಪಿ ಹೋದರೆ ಏನು ಗತಿ ಎಂದು ತಂದೆ ಕೋಪಿಸಿಕೊಂಡಿದ್ದರು. ಇಲ್ಲ, ನಾನು ಮುಗ್ಧಳೆಂದು ಸಾಧಿಸಲು ಅದನ್ನೆಲ್ಲ ಹೇಳಿ ಈ ಮನುಷ್ಯನ ಮರ್ಯಾದೆಗೆ ನಾನೇಕೆ ಕುಂದು ತರಬೇಕು? ಆವತ್ತಿಗೂ ಇವತ್ತಿಗೂ ಮಾಧವಿಯ ಕಣ್ಣುಗಳಲ್ಲಿದ್ದುದು ಮರ್ಯಾದೆಗೆ ಕುಂದು ತಂದುಕೊಳ್ಳದೆ ತನ್ನ ಹೊಟ್ಟೆಬಾಕತನವನ್ನು ತೃಪ್ತಿಪಡಿಸಿಕೊಳ್ಳಲೆತ್ನಿಸಿದ ಈ ಮನುಷ್ಯನ ಬಗ್ಗೆ ಅಪಾರ ಮರುಕ ಮಾತ್ರ.
ತಾನು ತನ್ನ ಪಾತ್ರವನ್ನು ಅಲ್ಲಿ ಅಭಿನಯಿಸುತ್ತಿದ್ದುದನ್ನು ತನ್ನ ಹೊಟ್ಟೆಪಾಡಿಗೆ ಅಲ್ಲವೇ? ಏನಾಯಿತೋ ಏನೋ, ಅವಳ ಕಣ್ಣುಗಳಲ್ಲಿದ್ದ ಅನುಕಂಪ ವೃದ್ಧರ ಎದೆಯಲ್ಲಿ ವಾತ್ಸಲ್ಯದ ಎಳೆಯನ್ನು ಉಕ್ಕಿಸಿತು. ಗಂಡಿನ ತಂದೆಯತ್ತ ತಿರುಗಿ ಗದರಿಸಿಯೇ ಬಿಟ್ಟರು. ಈ ಮರ್ಯಾದಸ್ಥ ಹುಡುಗಿಗೆ ಈ ಥರ ಅವಮಾನ ಮಾಡುವ ಬದಲು ಇನ್ನೊಂದು ಬಾಯಿಗೆ ತುತ್ತು ಹಾಕುವ ಶಕ್ತಿ ಇಲ್ಲ ಅಂತ ಯಾಕೆ ನೀವು ಧೈರ್ಯವಾಗಿ ಒಪ್ಪಿಕೊಳ್ಬಾರ್ದು? ಆ ಹುಡುಗಿಯಲ್ಲಿ ಮೋಸ ತಟಾವಟ ಏನೂ ಇಲ್ಲ ಅಂತ ಇನ್ನೂ ಅರ್ಥ ಆಗ್ಲಿಲ್ವೇ? ಮಾನ ಮರ್ಯಾದೆಗೆ ಅಂಜುವವರಾದರೆ ಈ ಕ್ಷಣವೇ ಆ ಹುಡುಗಿಯನ್ನು ಮನೆಗೆ ಹಿಂದಿರುಗಿಸಿ ಕರೆಸಿಕೊಳ್ಳಿ. ಪಟಪಟನೆ ಹೇಳಿದ ವೃದ್ಧರು ಎಲ್ಲರ ಮುಖವನ್ನೊಮ್ಮೆ ನೋಡಿದರು. ಎಲ್ಲರ ಕಣ್ಣಲ್ಲೂ ಒಪ್ಪಿಗೆಯನ್ನೇ ಗುರುತಿಸಿದ್ದೇ Madhavi ಯ ತಂದೆಯ ಕಡೆಗೆ ತಿರುಗಿ, ಈ ತರಹ ಒಬ್ಬ ಹುಡುಗಿಯನ್ನು ಪ್ರಶ್ನಿಸಲು ಬಂದದ್ದು ನನಗೆ ಹೀನಾಯ ಅಂತ ಅರಿವಾಗಿದೆ. ಇವರೇ, ಈ ತರಹದ ನೆನಪಿನ ಶಕ್ತಿ, ಬುದ್ಧಿವಂತಿಕೆ ಇರುವ ಹುಡುಗಿಯನ್ನು ನಾನು ನೋಡಿದ್ದೇ ಇಲ್ಲ. ತಪ್ಪು ಮಾಡಿಬಿಟ್ರಿ ನೀವು. ಅವಳನ್ನು ಏನಾದರೂ ಓದಿಸಿದ್ದಿದ್ದರೆ ಈ ತರಹದ ಪ್ರಸಂಗಕ್ಕೆ ಅವಳನ್ನು ಒಡ್ಡುವ ಪರಿಸ್ಥಿತಿಯೇ ಬರುತ್ತಿರಲಿಲ್ಲ ಬಿಡಿ ಎಂದರು. ಅಬ್ಬಾ, ಸದ್ಯ ನನ್ನ ಅಗ್ನಿ ಪರೀಕ್ಷೆ ಮುಗಿಯಿತು ಎಂದು ನಿಟ್ಟುಸಿರು ಬಿಟ್ಟು ಗಂಡನ ಕೋಣೆಗೆ ಕಾಲಿಟ್ಟ Madhavi ಯನ್ನು ಗೋಡೆಗೆ ನೇತು ಹಾಕಿದ್ದ ಮಂಗಳಪಾತ್ರಂನ ಮದುವೆಗಳು ಸ್ವರ್ಗದಲ್ಲೇ ನಿಶ್ಚಯಿಸಲ್ಪಡುತ್ತವೆ ಎಂಬ ಮುದ್ದಾದ ಅಕ್ಷರಗಳು ಫಳ್ಳಗೆ ಹೊಳೆದು ಸ್ವಾಗತಿಸಿದವು. ಎಲ್ಲರಿಗೂ ಸಹ ಧನ್ಯವಾದಗಳು.